ಗಂಭೀರ ಬಂದ್ರು ಒಂದು ಟೀ ಕುಡಿಯಕ್ ನಮ್ ಕೈಲಿ. ಇದ್ರನ್ನ ಬಾಡಿಗೆ ಹೊಡ್ಕೊಂಡು ಇವತ್ತು 10 ರೂಪಾಯಿ ತಗೊಂಡೋಗಿ ಅಷ್ಟೊಂದು ಕುಂಕುಮ ಕೊಡಕಾಯ್ತಿಲ್ಲ ಮನೆಗೆ. ಗೌರಿ ಹಬ್ಬ. ಇನ್ನು ನೋಡಿ ಸರ್, ಬೆಳಗ್ಗೆ ಬಂದಿರೋದು ಏನೋ ಕಿತ್ತಿ ಗುಡಿ ಹಾಕ್ತೀವಿ ಅಂತ 1 ರೂಪಾಯಿ ದುಡ್ಡಿಲ್ಲ ಸರ್. ಓಪನ್ ಮಾಡಿರೋ ಇಲ್ವೋ, 1 ರೂಪಾಯಿ ನಾಷ್ಟ ಮಾಡಿಲ್ಲ, ಊಟ ಮಾಡಿಲ್ಲ. ಇವತ್ತು ಪರಿಸ್ಥಿತಿ ಒಂದು ಟೈಮ್ ಹೊಸ್ಕೊಂಡಿದ್ರೆ ಎರಡು ಟೈಮು ನಮ್ ನೋವು ಬಹಳ ಕಷ್ಟ ಇರುತ್ತೆ.
ಸರ್, ಬೆಳಗ್ಗೆ 7:30ಗೆ ಬಂದಿರೋದು
ಆ ನೋವು ಯಾವ ರೀತಿ ಹೆಂಗ್ ಬಗೆಹರಿಸ್ಕೊಡ್ತೀರಾ?
ನಾವೆಲ್ಲರೂ ಕೂಡ ಮೀಟರ್ ಬಾಡಿಗೆನೆ ಹೊಡಿತೀವಿ.
ಈಗ ಅವ್ರೇನ್ ಹೇಳ್ತಿದ್ರೆ
ನಾವೆಲ್ಲರಿಗೂ ಕೂಡ ಮೀಟರ್ ಬಾಡಿಗೆನೆ ಹೊಡಿತೀವಿ.
ಮೀಟರ್ ಬಾಡಿಗೆ ಹೊಡಿತೀರಾ?
ಮೀಟರ್ ಕೊಡ್ತೀವಿ ಬಿಡಿ ಸರ್,
ನೀವು ನಿಲ್ಸ್ಬಿಡಿ ಎಲ್ಲ ಆಪ್ನು, ಎಲ್ಲ ಆಪ್ನು ನಿಲ್ಸ್ಬಿಡಿ.
ಸರ್, ಮೀಟರ್ ಬಾಡಿಗೆ ಹೊಡಿತೀವಿ. ಎಲ್ಲ ಆಪ್ ನಿಲ್ಸ್ಬಿಡಿ, ಯಾವ್ದು ಬೇಡಿ ಸರ್,
ಮೀಟರ್ ಹೊಡೆಯೋದು.
ಆಗಲ್ವಾ? ಎಲ್ಲ ಆಪ್ನು ನಿಲ್ಸ್ಬಿಡಿ, ನಾವು ಮೀಟರ್ ಬಾಡಿಗೆನೆ ಹೊಡಿತೀವಿ.
ಏರಿಯಾದಲ್ಲಿ ಒಂದೊಂದು ಸ್ಟ್ಯಾಂಡ್ ಮಾಡ್ಕೋತೀವಿ.
ಕಾನೂನು ಏನೈತೆ, ಈಗ ಹೈಕೋರ್ಟಲ್ಲಿ ಕೇಸ್ ಐತೆ.
ಹಾಂ, ಈ ಕಡೆ ಬನ್ನಿ. ಹ್ಞೂ
ನ್ಯಾಯಾಧೀಶರು ಮೊನ್ನೆ ಏನು ಹೇಳೋರೆ, ನಾವು ಯಾವುದೇ ರೀತಿ ಯಾವುದೋ ಅನುಮತಿ ಕೊಟ್ಟಿಲ್ಲ, ಓಲಾ ಊಬರ್ ಕಂಪ್ನಿಗಳಿಗೆ ಅನುಮತಿ ಕೊಟ್ಟಿಲ್ಲ ಅಂತ ಹೇಳೋರೆ.
ಹ್ಞೂ
ಸೆಪ್ಟೆಂಬರ್ 22ಕ್ಕೆ ವಿಚಾರಣೆ ಅಂತ ಹೇಳೋರೆ ಅಲ್ವಾ?
ನೆಕ್ಸ್ಟ್ ಹೌದು.
ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಿ.
ಹ್ಞೂ
ಬಿಡಪ್ಪ ಅಧ್ಯಕ್ಷರಿಗ
rapido ಬೈಕ್ನವರೆಲ್ಲ ಏನು ಮಾಡಿ ವೆಯ್ಟ್ ಮಾಡಿ.
ಹ್ಞೂ ಹ್ಞೂ
ಅದಾದ್ಮೇಲೆ ಏನ್ ತೀರ್ಮಾನ ಬರುತ್ತೋ ಅದ್ರ ಮೇಲೆ ನೀವು ಓಪನ್ ಮಾಡಿ.
ನೋಡೋಣ. ಓಕೆ
ಅದನ್ನ ಬಿಟ್ಬಿಟ್ಟು ನೀವು ಅನುಮತಿ ಇಲ್ಲ ಅಂದ್ರೆ ನೀವು ಆಪ್ ಓಪನ್ ಮಾಡಿದ್ರೆ ಅಂದ್ರೆ ಆಪನ್ ಮೇಲೆ ಈಗ ಕೂಡಲೇ ಸರ್ಕಾರ ಕ್ರಮ ತಗೋಬೇಕು. ಅಲ್ಲಿವರೆಗೂ ನಾವು ಒತ್ತಾಯಿಸ್ತೀವಿ.
ಓಕೆ, ಆ್ಯಪ್ನೇ ಓಪನ್ ಮಾಡಕ್ಕೆ ಬಿಡಬಾರ್ದು.
ಆಪ್ನೇ ಓಪನ್, ಆಪಲ್ಲೇ ಆ ಬೈಕ್ ಅನ್ನೋದು ಬರಬಾರ್ದು ಅಲ್ಲಿವರೆಗೂ.
ಓಕೆ, ಕಾನೂನು ಮಾಡೋವರೆಗೂ.
ಕಾನೂನು ಮಾಡೋವರೆಗೂ, ಕಾನೂನು ಮಾಡೋರು ನೀವು ತಡಿಬೇಕು. ಈಗ ಊಬರ್ ಓಪನ್ ಇತ್ತು, ಒಂದಿನ ಯಾವಾಗ ನಾವೆಲ್ಲ ಸ್ಟ್ರೈಕ್ ಮಾಡ್ತೀವಿ ಅಂತ ಮುನ್ಸೂಚನೆ ಕೊಟ್ವಿ, ಊಬರ್ ತೆಗ್ದಾಕವ್ನ ಇವಾಗ ಬೈಕ್ನ. ಹಾಗೆ ರ್ಯಾಪಿಡೋ ಕಂಪ್ನಿ ಕೂಡ ಇವತ್ತು ಮುಚ್ಚಾಕ್ಬೇಕು ಬೈಕ್ ರ್ಯಾಪಿಡೋನ.
ಹ್ಞೂ
ಅಲ್ಲಿವರೆಗೂ ನಮ್ಮ ಹೋರಾಟ ಮಾಡೇ ಮಾಡ್ತೀವಿ.
ಓಕೆ, ನೀವೇ ಬೆಳೆಸಿದ rapido ಕಂಪ್ನಿ ಇವತ್ತು ನಿಮಗೇನೆ ಗುನ್ನೆ ಹೊಡಿತಾ ಇದೆ.
ಯಾಕಂದ್ರೆ ನಮ್ಗೇನೆ ಮುಳ್ಳಾಗಿ ನಮ್ಮ ಸಂಸಾರನೇ ಬೀದಿ ಬರ್ತವೆ ಸರ್. ಬೆಳಿಗ್ಗೆಯಿಂದ ಸರ್ ಇಲ್ಲಿ ಇಷ್ಟೊತ್ತವರೆಗೂ ಕೂಡ ಸರ್ ಒಂದ್ 100 ರೂಪಾಯಿ 150 ರೂಪಾಯಿ ಬಾಡಿಗೆ ಹೊಡೆದಿಲ್ಲ ಸರ್ ನಾವು ಇವತ್ತು
ಅಯ್ಯೋ,
ಸರ್, 6 ಗಂಟೆಗೆ ಬಂದು 6 ಗಂಟೆಗೆ ಬಂದಿರೋದು ಬೆಳಗ್ಗೆ 6 ಗಂಟೆಗೆ ಬಂದು 10 ರೂಪಾಯಿ ಸಂಪಾದನೆ ಆಗಿಲ್ಲ ಸರ್.
ಬೆಳಿಗ್ಗೆಯಿಂದ. ಇವತ್ತು ಹಬ್ಬ ಸರ್,
10 ರೂಪಾಯಿ ಬೈಕ್ ನಾನು
ಹಬ್ಬ.
ಇವತ್ತು ಹಬ್ಬ, ಕುಂಕುಮ ಕಾಸಿಲ್ಲ ನಮ್ಮ ಹತ್ರ, ಹಂಗ್
800 ರೂಪಾಯಿ ಸಂಪಾದನೆ ಮಾಡೋನೆ.
ಬೈಕ್ ನೋನು.
ನಿಂತಿದೀವಿ.
ಬನ್ನಿ, 800 ರೂಪಾಯಿ ಸಂಪಾದನೆ ಮಾಡೋನೆ ಬೈಕ್ ನಾನು, ನಮ್ಗೆ 10 ರೂಪಾಯಿ ಇಲ್ಲ.
ಹ್ಞೂ
ನೋಡಿದ್ರಿ ಮೊಬೈಲ್
ಹಿಂಗಾಗ್ಬಿಟ್ರೆ ಹೆಂಗ್ ಸರ್ ನಮ್ ಜೀವನ ಮಾಡೋದು?
ಆಯ್ತು.
ಹಾ
ಆಮೇಲೆ ಇನ್ನೂ ಒಂದು ಕೇಳ್ತೀನಿ ಸರ್, ನಾನು ಒಬ್ಬ ಆಟೋ ಡ್ರೈವರ್ ಆಗಿ ಕೇಳಲ್ಲ, ಕಾನೂನು ಉಲ್ಲಂಘನೆ ಆಯ್ತೈತೆ ಅಂದ್ಮೇಲೆ ಒಬ್ಬ ಪಬ್ಲಿಕ್ ಆಗಿ ನೀನು ಮಾಡೋದು ತಪ್ಪು ಅಂತ ಕೇಳೋದು ನನ್ನ ಜವಾಬ್ದಾರಿ.
ಈಗ ಇಲ್ಲ. ಹ್ಞೂ ಹ್ಞೂ ಹೌದು, ಖಂಡಿತ ಕೇಳಬೇಕು, ಎಲ್ಲರೂ ಕೇಳಬೇಕು.
ಈ ದೇಶದ ಪ್ರಜೆಯಾಗಿ ನನ್ನ ಜವಾಬ್ದಾರಿ ಅದು.
ಹೌದು.
ಈ ನೀನು ಮಾಡ್ತಿರೋ ತಪ್ಪು, ಕಾನೂನು ಉಲ್ಲಂಘನೆ ಆಗ್ತಿದೆ ಪಬ್ಲಿಕ್ ಅಲ್ಲಿ ಅಂತ ಕೇಳೋದು ನನ್ನ ಜವಾಬ್ದಾರಿ.
ಹ್ಞೂ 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 ಹ್ಞೂ
ನೀನ್ ಯಾರು ಕ್ವಶನ್ ಮಾಡೋದಕ್ಕೆ ಅಂತ ನನ್ಗೆ ಕೇಳ್ತಾನೆ ಅಂದ್ಮೇಲೆ ಅವನ ಮೇಲೆ ಪೊಲೀಸರು ಕ್ರಮ ತಗೊಳ್ಳೇಬೇಕು.
ಬೆಳಗ್ಗೆ ಆನ್ ಮಾಡಿರೋದು 1 ರೂಪಾಯಿ
ಹೌದಾ?
ಒಂದು ಬುಕ್ಕಿಂಗ್ ಇಲ್ಲ,
ದುಡ್ಡು ಹೊಡೆದಿಲ್ಲ ಸರ್. ಇದು
ನಿಮ್ದು?
ಒಂದು ಬುಕ್ಕಿಂಗ್ ಇಲ್ಲ ಸರ್.
ಒಂದು ಬುಕ್ಕಿಂಗ್ ಇಲ್ಲ.
ಸರ್ ನೋಡಿ, 6-6
ಅಯ್ಯೋ,
ನೋಡಿ,
ಗಂಟೆಗೆ ಓಪನ್ ಮಾಡಿರೋದು.
ಇವತ್ತು ಹಬ್ಬ ಸರ್, 50 ರೂಪಾಯಿ ತಗೊಂಡೋಗಿ ಬರೀ ಅಷ್ಟ ಕುಂಕುಮ ತಗೊಂಡ್ ಹೋಗಕ್ಕಾಯ್ತಿಲ್ಲ ನೋಡಿ.
ಈಗ ಇದೇ rapido ಅವನ ಹತ್ರ ಓಪನ್ ಮಾಡಿಸ್ತೀನಿ, ಎಷ್ಟು ಹೊಡೆದಿದ್ದಾನೆ ನೋಡಿ.
ಓಕೆ ಓಕೆ ಓಕೆ.
ಈಗ rapido ಬೈಕ್ ಹೊಡಿತಿದ್ದಾನಲ್ಲ, ಅವನ ಆ್ಯಪಲ್ಲೇ ತಗೊಂಬಂದ್ಬಿಟ್ಟು ಕರ್ಕೊಂಬಂದು ಓಪನ್ ಮಾಡಿಸ್ತೀನಿ ನೋಡಿ.
ಹಾಂ. ಹ್ಞೂ
ನಮ್ದು 1 ರೂಪಾಯಿ ಬುಕ್ಕಿಂಗ್ ಇಲ್ಲ ಸರ್.
ನೋಡಿ ಸರ್, 6 ಗಂಟೆಗೆ ಬಂದಿರೋದು.
ಓಕೆ.
ಏನ್ ಮಾಡೋದ ಈಗ?
ಇದೇ rapido open ಆಗಕ್ ಮುಂಚೆನೆ
ಇಷ್ಟು ಜನ ಆಟೋ ಡ್ರೈವರ್ಗಳು ಏನಕ್ಕೆ ಬಂದು ನಿಂತ್ಕೋಬೇಕು
ಈಗ
ಹೊಡಿತಿದ್ ಕತೆನೇ ಬೇರೆ.
ನಾವೀಗ?
ಹಂಗ ಅದಕ್ಕೂ ಒಪ್ಪಲ್ಲ ಅಂತೀರಾ?
ಈ ಬುದ್ಧಿ
ಆಯ್ತಾ, ಬೈಕ್ ಟ್ಯಾಕ್ಸಿ ನಿಲ್ಸಿ ನಮ್ಮ ಹೊಟ್ಟೆ ಜೀವನಕ್ಕಾರು ಬಿಡಿ ಅಂತ ಅದಕ್ಕೂ ಒಪ್ಪಲ್ಲ ಅಂತೀರಾ?
ಮೀಟರ್ ಹೊಡಿತೀವಿ ಎಲ್ಲರೂ.
ಇನ್ನೇನ್ ಮಾಡೋಣ ನಾವು ಆಟೋ ಡ್ರೈವರ್ಸು ಸರ್?
ಏನು ಮಾಡಲ್ಲ ಅಂತಂದ್ರೆ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ
EMI ಕಟ್ಟಕ್ಕೆ ದುಡ್ಡು ಸಾಕಾಗ್ತಿಲ್ಲ. ಏನಕ್ಕೆ ದಿನಕ್ಕೆ 500 ರೂಪಾಯಿ ಸಂಪಾದನೆ ಆಗ್ತಿಲ್ಲ ನಮ್ಗೆ.
ಸರ್?
ಓಕೆ ಓಕೆ.
ಇಲ್ಲಿ ಎಲ್ಲೋ ಬೋರ್ಡ್ ಗಾಡಿ ತಗೊಂಡು ನಾವೇನು ಮಾಡಕ್ಕಾಯ್ತಲ್ಲ.
ಹಾಂ ಹಾಂ ಓಕೆ.
ವೈಟ್ ಬೋರ್ಡ್ ಗಾಡಿ ಕೊಟ್ಬಿಡಿ ನಮಗೂ ವೈಟ್ ಬೋರ್ಡ್ ಪರ್ಮಿಷನ್. ನಮ್ಗೆ ಎಲ್ಲೋ ಬೋರ್ಡ್ ಇನ್ಸೂರೆನ್ಸ್ ಕಟ್ಟಂಗಿಲ್ಲ, FC ಕಟ್ಟಂಗಿಲ್ಲ, ರೋಡ್ ಟ್ಯಾಕ್ಸ್ ಕಟ್ಟಂಗಿಲ್ಲ.
ಹ್ಞೂ ಹ್ಞೂ ಹೌದು.
ನಾವು ಅದನ್ನ ಹಾಕೊಂಡು ಹೊಡಿತೀವಿ. ಮೀಟರ್ ಸೀಲ್ ಇಲ್ಲ,
ಅವ್ನು ಕೆಲಸ ಮಾಡಿ ಹಾಗಾದ್ರೆ ಆಟೋನೇ ಬೇಡ, ನೀವು ಬೈಕಲ್ಲಿ ನೀವೇ ಬೈಕ್ ಮಾಡ್ಬಿಡಿ.
ನಾವು ಹೊಡಿತೀವಿ, ಕೊಟ್ಬಿಡಿ ನಮಗೂ ಪರ್ಮಿಷನ್. ಎಲ್ರು ಸರ್, ಮನೆಗೆ ಎರಡೆರಡು ನಿಲ್ಸಿದೀವಿ ನಾವು ಬೈಕ್ಗಳು.
ಅಲ್ಲ ಅಲ್ಲ, ಹೇಳಿದ್ದು ನಾನು ಸಪೋರ್ಟ್ ಮಾಡ್ತೀನಿ ಅಂತ ಅನ್ಕೋಬೇಡಿ.
ಮನೆಗೆ ಎರಡೆರಡು ಇದೆ. ಇದಕ್ಕೆ 3-3 ಲಕ್ಷ ಬಂಡವಾಳ ಹಾಕೊಂಡು ನಾವ್ ಆ ಕೆಲಸ ಮಾಡೋದು ನಮ್ಗೂ ಅವ್ರಿಗೂ ಏನ್ ಸರ್ ವ್ಯತ್ಯಾಸ?
ಹಾಂ
ಬಸ್ರಿ ಹೆಂಗ್ಸಾಲಿ ಇಲ್ಲ ಹಾಸ್ಪಿಟ್ಲ್ ಕೇಸಲ್ಲಿ ಅವ್ರ ದುಡ್ಡು ಇಸ್ಕೊಳ್ಳಲ್ಲ ನಾವು.
ಒಬ್ರದ್ದು ಏನು ಅಂತಲ್ಲ ಸರ್,
ಎಷ್ಟೊತ್ತಲ್ಲಿ ಕರೆದ್ರು ಅಷ್ಟೊತ್ತಲ್ಲಿ ಹೋಯ್ತೀವಿ ಅಲ್ವಾ?
ಸರ್ ಎಷ್ಟೊತ್ತ ಕರೆದ್ರು ಫ್ರೀಯಾಗಿ ಹೋಗ್ತೀವಿ ನಾವು.
ಆ ಮಾನವೀಯತೆಗಾರರು ಸರ್ ಇವ್ರು ಯಾಕೆ ನಮ್ಗೆ ಇಷ್ಟು ದ್ರೋಹ ಮಾಡ್ತಾ ಇದಾರೋ?
ಯಾವುದೇ
ಇಲ್ಲ
ಇರಿ
ಸರ್ಕಾರದವ್ರು ಆಟೋ ಡ್ರೈವರ್ಗಳ ಬಗ್ಗೆ ಮಾತಾಡ್ತಾ ಇಲ್ಲ.
ಪರ್ಮಿಷನ್ ಕೊಟ್ಟಿದ್ರೆ ಪೂರ್ತಿ ಕೊಟ್ಬಿಡ್ಲಿ, ನಮಗೂ ಗೊತ್ತಾಯ್ತದೆ ನಾವು ಏನ್ ಮಾಡ್ಬೇಕು ಅದ್ ಮಾಡ್ಕತೀವಿ.
ಹಾ ಹಾ ಎಸ್, ಹೌದು.
ಆಯ್ತಾ?
ಹಾ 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 ಖಂಡಿತ.
ಆಯ್ತಾ, ನಿಮ್ ಕಡೆಯಿಂದಲೂ ನಾವ್ ಹೇಳ್ತಾ ಇಲ್ವಾ, ನ್ಯಾಯ ಯಾರು ಕೊಟ್ರು ಒಂದೇನೆ, ನೀವು ಕೊಡ್ಸಿದ್ರು ಒಂದೇನೆ ನಮ್ಗೆ, ಇಲ್ಲ ಇವ್ರು ಕೊಡ್ಸಿದ್ರು ಒಂದೇನೆ. ರಾಪಿಡೋ ಬೈಕ ಇಲ್ಲ ನಿಲ್ಸ್ಬಿಡ್ಬೇಕು, ಇಲ್ವಾ?
ನಿಲ್ಲಿಸ್ಬಿಡಿ, ಇಲ್ಲ ನಮಗೂ ವೈಟ್ ಬೋರ್ಡ್ ಮಾಡ್ಬಿಡಿ,
ಪರ್ಮನೆಂಟ್ ಆಗಿ ಕೊಟ್ಬಿಡಿ.
ಇಲ್ಲ ನಮಗೂ ವೈಟ್ ಬೋರ್ಡ್ ಕೊಡಿ
ಎರಡೇ ಕಂಡೀಷನು.
ನಾನು ಹೇಳ್ತಾ ಇಲ್ವಾ, ಇಲ್ಲ ಪರ್ಮನೆಂಟ್ ಆಗಿ ಕೊಟ್ಬಿಡಿ.
ಹಾ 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 ಹ್ಮ್
ಆಯ್ತಾ? ನಮಗೂ ಮಂತ್ಲಿ EMI ಕಟ್ಟಕ್ಕಾಯ್ತಿಲ್ಲ, ಇಲ್ಲ ಮನೆಗೆ ಬರೀ 1 kg ಅಕ್ಕಿ ತಗೊಂಡು ಕೊಡಕ್ಕಾಯ್ತಿಲ್ಲ. ಒಂದು ವಾರ ಆಯ್ತು ಸರ್, ನೆಂಬಿರ ಬಿಟ್ಟಿರ, ಬನ್ನಿ ಬೇಕಾರೆ ಮನೆಗೆ ತೋರಿಸ್ತೀನಿ.
ಹ್ಮ್
1 kg ಅಕ್ಕಿ ತಗೊಂಡು ಕೊಟ್ಟಿಲ್ಲ ಇವತ್ತವರೆಗೂ ನಾನು.
ಹ್ಮ್
ಯಾಕೆಂದ್ರೆ ಪರಿಸ್ಥಿತಿಯ ನೋವು ನಮಗೆ ಗೊತ್ತು.
ಓಕೆ ಓಕೆ
ಒಂದು ಸರ್
ಸರ್. ಈಗ 1ನೇ ತಾರೀಕು 3 ದಿನ ಐತೆ
ಸರಿ.
CNG ಹಾಕ್ಸಕ್ ಹೋದ್ರೆ ಇವತ್ತು CNG full down ಆಗ್ಬಿಟ್ಟದೆ.
ಹ್ಮ್
ಫಸ್ಟ್ 300 ಇತ್ತಿತ್ತು, ಇಲ್ಲ 220, ಇಲ್ಲ 210 ಇತ್ತು ಅಲ್ವಾ?
ಹ್ಮ್
ಇವತ್ತು 120, 130ಕ್ಕೆ ಇಲ್ಲಿ ಹಿಂಗ್ ಬಂದೈತೆ. ಇತ್ತಾಗೆ CNG ಆಯ್ತಾ?
ಓಕೆ, ರೇಟ್ ಜಾಸ್ತಿ ಆಗಿದೆ, ಈ ಕಡೆ ವ್ಯಾಪಾರ ಆಗ್ತಿಲ್ಲ, ಈ ಕಡೆ rapido ಬಂದು.
ಬೇರೆ ಬಿಸ್ನೆಸ್ ಇಲ್ಲ, ಏನಿಲ್ಲ ಸರ್, ಅಷ್ಟೇ ಏನಿಲ್ಲ ಸರ್.
ಇತ್ತಾಗೆ ಒಂದು ಸರ್, ಒಂದು CNGಗೆ ಆಳು ಮುಳು ಅಂತ ಇವತ್ತೆಲ್ಲ ಕಿತ್ತಾಡ್ಕೊಂಡು ನಿಂತಿಲ್ಲ. ಯಾಕೆಂದ್ರೆ CNG ನಮ್ಗೆ ಏನ್ ಮಾಡ್ಬೇಕು ಎಂತ ಮಾಡ್ಬೇಕು ಅಂತ ಗೊತ್ತಿಲ್ಲ ಮಾಹಿತಿ.
ಹ್ಮ್ ಹ್ಮ್
ಅದರಲ್ಲಿ ಒಂದು ದಿನಕ್ಕೆ ಒಂದು ಟೈಮ್ ಹಾಕಿಸ್ತಿದ್ದವರು ಇವತ್ತು ಎರಡೇ ಟೈಮ್ ಹಾಕಿಸ್ತಾವೆ CNGಲಿ.
ಓ ಹಾಂ
ಇವತ್ತು CNGಗೆ ಹೋದ್ರೆ ಒಂದೊಂದು ಗಂಟೆ ನಿಂತ್ಕೊತೀವಿ, ಅಲ್ಗೋದಿರಾ ಅಲ್ಲಿ ನೀವು ರಾಬ್ರಿ ಮಾಡ್ತೀರಿ ಅಂತ ಅಲ್ಲಿ ಪೊಲೀಸ್ ಕರೆಸ್ತಾರೆ.
ಹಾಂ ಹಾಂ
ಆಯ್ತಾ? ಇಲ್ಲಿ ಬರ್ತೀವಿ, ಇಲ್ಲಿ ಆಕ್ಷನ್ ತಗೊಳಿಕಿಲ್ಲ.
ಹ್ಮ್
ಇವ್ರ ಕಣ್ಣಿಗೆ ಆಟೋದವರು ನಾವ್ ಹೆಂಗ್ ಕಾಣಿಸ್ತೀವಿ? ನಾವು ಮನುಷ್ಯರಲ್ವಾ, ನಾವು ಪ್ರಜೆಗಳಲ್ವಾ? ಇಲ್ಲ ಇವ್ರಿಗೆ ಆಟೋದವರೇ ಬೇರೆ ರೀತಿ ಕಂಡ್ರೆ ಅದಕ್ಕೆ ಹೇಳ್ಬಿಡ್ಲಿ.
ಹ್ಮ್ ಸಂಬಂಧನೇ ಇಲ್ವಾ ನಿಮ್ಗೂ ಓಟಕ್ಕಿರೋರ್ಗು ಅಂತ?
ಇಲ್ಲ ಇವ್ರ ಇದ್ರಿಗೆ ಎಲ್ಲಿ ಸರ್ ನಮ್ಗೆ ಸಂಬಂಧನೇ ಇಲ್ಲ ರೀತಿ ಇರೋದು ಇವರು. ನಾವು ಒಬ್ಬ ಆಟೋ ಡ್ರೈವರ್
ಸರ್, ಸಂಬಂಧ
ಸಂಬಂಧ ಇದೆ
ಆಗಿ
ಇದ್ದಿದ್ರೆ ಅವ್ರು ಹಿಂಗ್ ಮಾಡ್ತಾನೆ ಇರ್ಲಿಲ್ಲ ಸರ್.
ಸರ್, ಏನಕ್ಕೆ ಬರ್ತಾರೆ ಸರ್? ಈಗ ಅವ್ರು ನಾನು ಹೇಳೋದು ಅವ್ರಿಗೆ ಒಂದು ಆದೇಶ ಮಾಡ್ಲಿ, ಬೇಡ ಅಂತಲ್ಲ. ಅವ್ರ ಹೊಟ್ಟೆ ಮೇಲೆ ನಾವು ಹೊಡೆಯೋದು ಬೇಡ, ನಮ್ಮ ಹೊಟ್ಟೆ ಮೇಲೆ ಅವ್ರು ಹೊಡೆಯೋದು ಬೇಡ.
ಹೌದು ಹೌದು ಹೌದು
ಓಪನ್ ಆಗಿ ಒಂದೇ ಸ್ಟೇಟ್ಮೆಂಟ್ ಕೊಡ್ಲಿ, ಹೊಡೀರಿ ಅವ್ರು ಎಲ್ಲ ಬೋಲ್ಡ್ ಮಾಡಿಸ್ಕೊಂಡು ಹೊಡೀರಿ, ಅವರು ಟ್ಯಾಕ್ಸ್ ಕಟ್ಲಿ.
ಹ್ಮ್ ಹ್ಮ್
ಈಗ ನಮ್ಮವ್ರು ಮಾತ್ರ ಟ್ಯಾಕ್ಸ್
ಸರ್ ಟ್ಯಾಕ್ಸ್ ಕಟ್ರಿ
ಹೌದು ಹೌದು
ಕಟ್ಕೊಂಡು ನಾವು ಇದು
ಯಾರಿಗೂ ಸರ್ ಹೋಯ್ತಾ
ಹೌದು
ಮಾಡ್ಕೊಂಡು ನಾವು ಹೊಡೆಯೋದಕ್ಕೆ ಯಾರು ಹೋಯ್ತಿದೆ ಸರ್?
ಇರೋದು, ಸರ್ಕಾರಕ್ಕೆ ತಾನೇ ಹೋಯ್ತಾ ಇರೋದು
ಓಕೆ.
ಸರ್ಕಾರಕ್ಕೆ ತಾನೆ.
ಹಾಂ,
ಈಗ ಅವ್ರು ಏನ್ ಅನ್ಕೊಟ್ಟವ್ರೆ, 22ನೇ ತಾರೀಕು ಗಂಟ ಇದು ಮಾಡೋ ಗಂಟನು ಸ್ಟೇಷನ್ ನಿಲ್ಸೋ ಮಾಡಿದಾರೆ ಅವರು, ವೆಹಿಕಲ್ ಮಾಡಬಾರ್ದು.
ನಾವು ವೆಹಿಕಲ್ ಎತ್ತಂಗಿಲ್ಲ.
ಇವ್ರು ಹೆಂಗೆ ಯೂಸ್ ಮಾಡ್ಕೊಂಡು ಓಪನ್ ಮಾಡ್ಕೊಂಡು ಹೊಡಿತಾ ಇದಾರೆ ವೆಹಿಕಲ್.
ಮತ್ತೆ ಈ ತರ ಆದ್ಮೇಲೆ ಸಿಟ್ಟು ಬರಲ್ವ ನಮ್ಗೆ ನ್ಯಾಯಯುತವಾಗಿ ಓಡಾಡ್ಬೇಕಾ?
ಸಿಟ್ ಬಂದೇ ಬರ್ತದೆ ಸರ್. ಈಗ ಅದಕ್ಕೆ ತಾನೇ
ಅವಾಗ ಕಂಪ್ಲೇಂಟ್ ಕೊಟ್ರೆ ನಮ್ಮ ಮೇಲೆ
ಸರ್.
ಬಂದಿದೀವಲ್ಲ.
ರಿವರ್ಸ್ ಕಂಪ್ಲೇಂಟ್ ಕೊಡ್ತಾರೆ ಅಂದ್ರೆ
ಈಗ ನಾವು ಅವ್ರು ಬಂತು ಅಂತಂದ್ರೆ ನಾವೇನು ಮಾಡಿಲ್ಲ.
ಸರ್ ಅವ್ರನ್ನ rapido
ಈಗ ಎಲ್ಲಿ ನಮ್ಮ ಹುಡುಗ ಒಬ್ಬ ಹೋಗಿ ನಿಂತ್ಕೊಂಡು ಕೇಳಿದಕ್ಕೆ ಅಲ್ಲೇ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾನೆ, ಅಲ್ಲೇ ಮಾಡಿದ್ದೇನೆ ಅಂತ ಕೇಳ್ತಾ ಇದ್ದಾನೆ.
ಬಂದೆ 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 ಅಣ್ಣ, ಬಂದೆ ಅಣ್ಣ. ಹಾ, ಮತ್ತೆ ನೀವು ಹಾ
ಅಷ್ಟು ಜನ ಸಾರಿತದಲ್ಲಿ ಅಲ್ಲೇ ಹೆಂಗ್ ಮಾಡಕ್ಕಾಯ್ತಿದೆ ಸರ್? ಸರ್ಕಲ್, ರೈಲ್ವೆ ಸ್ಟೇಷನ್ ಸರ್ಕಲ್ ಅಲ್ಲಿ ಪ್ರತಿಯೊಬ್ಬನು ಹೇಳ್ತಾನೆ, ಇಲ್ಲ ಅಲ್ಲಿ ಕ್ಯಾಮ್ರಾನು ಐತೆ, ಕರ್ಸ್ಬಿಟ್ಟು ತಗ್ಸಿ.
ಹಾ ಹ್ಮ್ ಹ್ಮ್ ಹ್ಮ್
ಅವ್ನ್ ಒಂದೇ ಒಂದು ಹಿಂಗ ಟಚ್ ಮಾಡಿದ್ರು ಅವನು ಇಲ್ಲಿವರೆಗೂ ಪರಂಪರವಾಗಿ ಅವ್ನ್ ಜೈಲ್ ಒಳಗಡೆನೆ ಹಾಕ್ಬಿಡ್ಲಿ.
ಹ್ಮ್ ಹ್ಮ್
ಅವ್ನ್ ಟಚ್ ಮಾಡಿದ್ರೆ, ಅವನ್ನ ಟಚ್ ಮಾಡಿದ್ರೆ ಈಗ ತಕ್ಷಣ ಸರ್ ಅದನ್ನ ಮಾಡ್ಲೇಬೇಕು ಸರ್.
ಓಕೆ. ಹಾ ಹಾ ಈಗ CC camera ನೀವು ಕೂಡ ತೆಗ್ಸಿ, ನಾವು ಕೂಡ ಮಾಡೋಣ. ಯಾಕೆಂದ್ರೆ ರ್ಯಾಪಿಡೋದವರು ಸುಳ್ಳು ಹೇಳ್ದಾಗ್ಲೂ ಕೂಡ ನಾವು ಅವ್ರ ವಿರುದ್ಧ ನಿಂತಿರ್ತೀವಿ.
ಅದನ್ನ ಈಗ ಇವ್ನ್ ಸುಳ್ಳು ಹೇಳೋನಲ್ವಾ ರ್ಯಾಪಿಡ್ ಅದನ್ನ, ಇವನ್ಗೆ ಹೆಚ್ಚು ಕಮ್ಮಿ ಇಲ್ಲ ಅಂದ್ರೆ ಇವ್ನ್ ಜೈಲು ಶಿಕ್ಷೆ ಆಗ್ಲೇಬೇಕು.
ಹಾ
ಇದಕ್ಕೂ ನಾವು ಕಂಪ್ಲೇಂಟ್ ಕೊಡ್ತೀವಿ ಇಲ್ಲಿ.
ಹಾ ಓಕೆ.
ಇಲ್ಲ ಅದೇನೈತೆ ಕಾನೂನು
ಹಾ, ಈಗ ನೋಡಿ, ನೀವು ನೀಟಾಗಿ ರ್ಯಾಪಿಡ್, ನೀವೆಲ್ಲ ಆಟೋ ಡ್ರೈವರ್ ನೀಟಾಗಿ ಬಂದು ಮಾತಾಡ್ತೀರಾ.
ಇಲ್ಲ ಅದೇನಿದೆ ಕಾನೂನು ಕ್ರಮ ತಗೊಳ್ಳಿ ಅವನಷ್ಟೇನೆ.
ನಾನು ಎಷ್ಟೋ ಜನ ರ್ಯಾಪಿಡೋದವ್ರು ಮಾತಾಡ್ಸೆ, ಸರ್ ನನ್ನ ಮುಖ ತೋರಿಸ್ಬಿಡಿ ಸರ್, ನಾನು ಮಾತಾಡಲ್ಲ ಸರ್, ನನ್ಗೆ ಅವಮಾನ ಆಗುತ್ತೆ ಸರ್.
ಹಾ ಸರ್, ಏನಕ್ಕೆ ತೋರ್ಸ್ಬೇಕು? ಏನ್ ನಾಚಿಕೆನ, ಅವಮಾನನ, ಕಳ್ತನನ?
ಸುಮಾರು ಜನ ನನ್ನ ಹತ್ರ ಫೋನ್ ಮಾಡ್ಕೊಂಡು ಅದಕ್ಕೆ ಹೇಳಿದ್ದು.
ಕಳ್ತನನ? ಅವನೇನ್ ತಲೆ ಹಿಡ್ಕನ,
ಸರ್ ಇನ್ನೂ ಒಂದು ಹೇಳ್ತೀನಿ,
ಹಾ,
ಈಗ ನಾವು ಉದ್ಯೋಗ ಮಾಡ್ತಾ ಇದೀವಿ ಸರ್.
ಅವನೇನ್ ತಲೆ ಹಿಡ್ಕನ ಸರ್ ಅವನು? ಏನಕ್ಕೆ ಉದ್ಯೋಗ ನಾನು ಮಾಡ್ತಾ ಇದ್ದೀನಿ ಈಗ.
ಸರ್ ಉದ್ಯೋಗ ಮಾಡ್ತಾ ನಮ್ಗೆ ನೆಮ್ಮದಿ
ನನಗೆ ಫೋನ್ ಮಾಡಿ.
ಈಗ ನಮ್ಮ
ಐತೆ
ಹಾ
ಚಿಕ್ಕಪ್ಪನ ಪೊಲೀಸೇ, ನಾನೇನಕ್ಕೆ ಹಾಕಿದ್ರೆ ಸಾಕೊಂಡಿರೋದು? ನಾನೇ ಬರ್ಬೇಕಾಯ್ತು?
ಕರೆಕ್ಟ್ ಕರೆಕ್ಟ್ ಅಲ್ಲ.
ತಿಕ್ಕ ಮುಚ್ಕೊಂಡು ನಾನು ಅಲ್ಲೆಲ್ಲ ಆರಾಮ ಕಾಲ್ ಮೇಲೆ ಕಾಲಕ್ಕ ಕೂತ್ಕೋಬೇಕಾಗಿತ್ತಲ್ಲ ನಾನು.
ಹಾ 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 ನಾನು ಸುದ್ದಿ ಮಾಡಿದಾಗ ಆ ಥರ ಫೋನ್ ಮಾಡಿ ನನಗೆ ಡಿಲೀಟ್ ಮಾಡಿ ಅಂತ ಹೇಳ್ತಾ ಇದ್ರು.
ಈಗ ಎಲ್ಲ ನಮ್ಮ ಮನೆಯವರೆಲ್ಲ ಒಂದೊಂದ್ ಕಡೆ ಇದ್ದಾರೆ, ಎಲ್ಲ ಒಂದೊಂದ್ ಕಡೆ ಇದ್ದಾರೆ. ಈಗ ನಮ್ದು ಒಂದೊಂದ್ ಕುಂಟೆ ಜಮೀನ್ ಮಾರ್ಕಂದ್ರೆ ಅಚ್ಚುಕಟ್ಟಾಗಿ ಕೂತ್ಕೊಂಡಿ ನಾನು.
ಹಾ ಹಾ
ಏನಕ್ಕೆ ಬೇಡ, ಹಿರಿಕರು ಮಾಡಿರೋ ಆಸ್ತಿ ನಾವು ಹಂಗೆ ಉಳಿಸ್ಕೊಳ್ಳಿ. ಈಗ ನಾವೇನು ಇನ್ನೂ ಯುವಕರು ದುಡಿಬೇಕು, ದುಡಿತಾ ಇದೀವಿ.
ಎಸ್ ಎಸ್ ಹಾ ಹೌದು.
ಇನ್ನು 30 ವರ್ಷ ದುಡಿಯಕಂಡ ಕೆಪಾಸಿಟಿ ಐತೆ, ದುಡಿಯೋಣ.
ಇಲ್ಲ ಸರ್, ಈಗ ನಿಮ್ ಡಿಮ್ಯಾಂಡ್ is
ಈಗ ಏನಕ್ಕೆ ತೋರಿಸ್ಬೇಡಿ ಅಂತಾನೆ ಅವನು? ಅವನೇನ್ ಕಳ್ಳನಾ, ಇಲ್ಲ ಸ್ಮಗ್ಲರಾ, ಇಲ್ಲ ಏನಾದ್ರು ಮಾರ್ತವನ ಅವನು?
ಯಾಕೆಂದ್ರೆ ನಾ ಅದನ್ನೇ ಹೇಳ್ತಾ ಇರೋದು.
ಅದಕ್ಕೆ ಸರ್ ಏನಕ್ಕೆ ಸರ್ ಅದು ನೀವು ಕೇಳಿ ಸರ್, ಏನಕ್ಕೆ ಡಿಲೀಟ್ ಮಾಡಿ ಅಂತ ಕೇಳ್ತಾರೆ ಸರ್ ಅವರು?
ನನಗೆ ಫೋನ್ ಮಾಡಿ ಡಿಲೀಟ್ ಮಾಡಿ ಸರ್ ಅಂತ ಹೇಳಿದ್ರು ಆ ವಿಡಿಯೋನ.
ಏನಕ್ಕೆ ಡಿಲೀಟ್ ಮಾಡ್ತಾರೆ?
ಯಾಕಪ್ಪ ನಿನ್ ಕೆಲಸ ಮಾಡ್ತಿದ್ಯಾ ತಾನೆ, ಅಷ್ಟೊಂದು ಅವಮಾನ ಆಗಿದ್ರೆ ಯಾಕೆ ಹೋಗ್ತೀಯ rapido ನೀನು?
ಹಾ, ಏನಕ್ಕೆ ಹೋಯ್ತಾ? ಅದೇ ಏನಕ್ಕೆ ಹೋಯ್ತೀಯಾ?
ಇಲ್ಲ ಸರ್, ತೊಂದರೆ ಇಲ್ಲ.
ಈಗ ನಾವು ಅಷ್ಟೇನೆ, ತೆಗಿಯಪ್ಪ ಆಯ್ತು,
ಇರೋದನ್ನ ಹೇಳ್ತಾ ಇದೀವಿ, ಸುಳ್ಳು ಹೇಳ್ತಾ ಇಲ್ಲ ಅಲ್ವಾ?
ಹಾ,
ತೆಗೀರಿ.
ಓಪನ್ ಮಾಡು, ಹೆಲ್ಮೆಟ್ ನೋಡು, ವಿಡಿಯೋ ಮಾಡ ಹಾಕ್ತೀನಿ, ನೆಕ್ಸ್ಟ್ ಟೈಮ್ ಬರ್ಬೇಡ ಅಂತ ಹೇಳಿದಾಗ ಸುಮಾರು ಜನ ಬಂದು ಕೇಳ್ಕೊಂಡು ಹೋಗಿದ್ದಾರೆ ಸರ್.
ಅಷ್ಟೊಂದು ಅವಮಾನ ಆಗಿದ್ರೆ ಯಾಕೆ ಹೋಗ್ತೀಯಾ? ಎಸ್. ಹ್ಮ್ ಹಾ
ಇದೇ ಕಂಪ್ಲೇಂಟು ವಿಪುರಮಲ್ಲಿ ನೈಟು ಒಂದು ಎಷ್ಟು 11:30ಲಿ ಕರ್ಕೊಂಡೋಗಿ, ನಾನು ನಮ್ಮ ಉಪಾಧ್ಯಕ್ಷರು ಇಬ್ರು ಕರ್ಕೊಂಡೋಗಿ ಅಲ್ಲೂ ಮಾತಾಡಿಸ್ಬಿಟ್ಟು ಎಲ್ಲ ಬಂದಿದ್ದೀವಿ.
ಹ್ಮ್ ಓಕೆ.
ಅಲ್ಲಿ ಏನಂದಾಗ, ನೋಡ್ರಪ್ಪ ನೀವು ಈ ತರ ಎಲ್ಲ ಇದ್ ಮಾಡಕ್ ಹೋಗ್ಬಾರ್ದು ಸರ್, ನಾವೇನು ಮಾಡಿಲ್ಲ ಸರ್, ನಾವು ಕೇಳಿದಷ್ಟೇ.
ಹ್ಮ್ ಹ್ಮ್
ಆ ಹುಡುಗನೇ ಖುದ್ದಾಗಿ ನಿಂತ್ಕೊಂಡು ನಮ್ಮ ಹತ್ರನೇ ಕ್ಷಮೆ ಕೇಳಿ, ಅಣ್ಣ ಇನ್ನೊಂದ್ಸಲ ಓಪನ್ ಮಾಡಲ್ಲ.
ಹ್ಮ್ ಹ್ಮ್
NR ಮಲ ಹುಡುಗ ಸ್ಟೇಷನ್, ಮಂಡಿ ಸ್ಟೇಷನ್ ಹತ್ರ ಇರೋದ ಹುಡುಗ ಅವನು.
ಹ್ಮ್ ಹ್ಮ್
ಅವನು ಇದನ್ನ ಕೇಳ್ಕೊಂಡು ಹೋದ್ಮೇಲೆ ನಾವು ಅವತ್ತಿನವ್ರಿಗೆ ಇವತ್ತಿನ ಏನು ಮಾತಾಡಿಲ್ಲ. ಇವತ್ತು ನಮ್ಮ ಹುಡುಗರ ಮೇಲೇನೆ ಇವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಓಕೆ.
ಕಂಪ್ಲೇಂಟ್ ಹೆಂಗ್ ಕೊಟ್ಟ? ಇವನು ಟಚ್ ಮಾಡಿದ್ರೆ ಇವನು ಏನ್ ಶಿಕ್ಷೆ ಕೊಡ್ತೀರಾ ಕೊಡ್ಲಿ.
ಹ್ಮ್ Okay, fine sir.
Legal ಆಗಿ, ಹೌದು ಹೌದು.
ನಾವು ಲೀಗಲ್ ಆಗಿ ರ್ಯಾಪಿಡೋದವ್ರಿಗೆ ಈಗ ಮಾಡ್ತಾ ಇದಾರಲ್ಲ, ರ್ಯಾಪಿಡೋರ್ ನಾವು ಕ್ಷಮೆ ಯಾಚನೆ ಮಾಡ್ತೀವಿ, ವಿಡಿಯೋ ಮಾಡಿ ಕ್ಷಮೆ ಕೊಡ್ತೀವಿ.
CC camera footage ಎತ್ಕೊಳ್ಳಿ ಸರ್ ಅದು. ಹಾ ಹಾ ಹಾ
ಅವನೇನಾರು ಟಚ್ ಮಾಡಿಲ್ಲ ಅಂತಂದ್ರೆ ಅವನ ಸ್ಟೇಷನ್ ಇಂದನೂ ಆಚೆ ಬಿಡಕ್ಕಿಲ್ಲ ನಾವು.
ಹಾ
ಇದಂತೂ 100ಕ್ಕೆ 100 ಭಾಗ ಸತ್ಯ ಇದು.
ಸರ್, ಈಗ ಸಮಸ್ಯೆ ಏನು ಗೊತ್ತಾ ಸರ್? ನಾನು ಹೇಳ್ತೀನಿ ಕೇಳಿ.
ಇದನ್ನ ಅವನ ಆಚೆಗಂತೂ ಬಿಡಲ್ಲ, ಅವನಿಗೆ ಕಠಿಣ ಕ್ರಮ
ಬನ್ನಿ, ಅಲ್ಲಿಗೆ
ನಾನು ಆಟೋ ಡ್ರೈವರ್ ಚಂದ್ರಶೇಖರ್,
ಕೊಡ್ಲೇಬೇಕು. ಸುಳ್ಳು ಸಾಕ್ಷಿ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟವನೇ ಇಲ್ಲಿ, ಸುಳ್ಳು ಸಾಕ್ಷಿ
ಈ ಕಡೆ ಬರೋಣ. ಹಾ, ಅವನೇ
ಮಾತಾಡ್ಕೊಂಡು ಕೊಡೋದಿಲ್ಲ ಅಂದ್ರೆ ಮತ್ತೆ
ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟವನೆ.
ಅವ್ರು ಯಾರೋ ಹೇಳ್ ಕಳ್ಸಿರ್ತಾರೆ ಸರ್ ಹಿಂಗ್ ಕೊಡ ನೀನು ಅಂತ, ಯಾಕೆಂದ್ರೆ
ಏನ್ ಕಳಿಸ್ಲಿ ಸರ್? ಯಾವನ್
ಅವ್ರು
ದುಡ್ಡು ಇದೆಯಲ್ಲ.
ಯಾವನ ಬರ್ತಾನೆ, ಯಾವನ್ ದುಡ್ಡು ಏನ್ ಅವನ ಒಬ್ನೇನೆ ದುಡ್ಡು ಮಡಗಿರೋನು?
ಹಾ, ಈಗ ಆಗಿರೋದು ಹಂಗೆ ಅಲ್ವಾ?
ಅವನ ಒಬ್ನೇನೆ ಸರ್ ದುಡ್ಡು ಮಡಗಿರೋನು?
ಸರ್, ಇವ್ರು ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ?
ಹಾ, ಬನ್ನಿ ಅಣ್ಣ,
ನಾವ್ ಕೇಳ್ತಾ ಇರೋದು ಅವನ ಒಬ್ನೇನೆ ದುಡ್ಡು
ರ್ಯಾಪಿಡೋದವ್ರು ಹೇಳ್ತಾರೆ,
ಈ ಕಡೆ ಬನ್ನಿ ಅಣ್ಣ, ಬರೋಣ ಬರೋಣ,
ಮಡಗಿರೋದು ಅಂತ ನಾವ್ ಹೇಳ್ತಾ ಇರೋದು ನಾವು.
ರ್ಯಾಪಿಡೋದವ್ರು ಏನಂತ
ಈಗ ಸರ್,
ಹೇಳೋಣ.
ಹೇಳ್ತಾರೆ?
ನಾನು ಚಂದ್ರಶೇಖರ್ ಅಂತ ಆಟೋ ಡ್ರೈವರ್ ಸರ್.
ನಮಗೂ ಹೇಳ್ತಾರೆ.
ಹಾ ಹೇಳಿ, ಎಷ್ಟು ವರ್ಷದಿಂದ ಓಡಿಸ್ತಾ ಇದ್ದೀರಾ ನೀವು?
ನಾವು 30 ವರ್ಷ ಸರ್, ಡ್ರೈವರ್ ಸರ್.
ಹಾ ಹೇಳಿ ಸರ್, ಸಮಸ್ಯೆ ಹೇಳಿ, ಸಮಸ್ಯೆ ಹೇಳಿ.
ಈಗ ಸಮಸ್ಯೆ ಏನು ಅಂತ ಅಂದ್ರೆ, ಈಗ ಮೀಟ್ರ್ ಅಂತ ಮಾಡಿದಾರಲ್ವ, ಮಿನಿಮಮ್ ಎಷ್ಟು ಸರ್ ಇವಾಗ?
ಹಾ, ಹಿಂದೆ ನಿಂತ್ಕೊಳ್ಳಿ ಒಂಚೂರು. ಹಾ ಹಾ ಮ್ಯಾಮ್ ಎಷ್ಟು ಮಾಡಿದ್ದಾರೆ?
30 ರೂಪಾಯಿ ಸರ್ ಮಿನಿಮಮ್.
30 ರೂಪಾಯಿ ಅಲ್ವಾ?
ಹ್ಮ್ ಹ್ಮ್
ಓಲಾ ಬರೋ 8 ಕಿಲೋಮೀಟರ್ 40-60 ರೂಪಾಯಿ ಹೊಡಿತಾರೆ ಅಂತ ಅಂದ್ರೆ ಯಾವ ಲೆಕ್ಕಾಚಾರದಲ್ಲಿ ಹೊಡಿತಾರೆ ನೀವು? ನಾ ಕೇಳೋದು, ನೀವೇ ಕ್ವಶನ್ ಮಾಡಿ ಅದನ್ನ ಮೀಡಿಯಾದವರು.
ಹ್ಮ್ ಹ್ಮ್ ಜನಕ್ಕೆ ಕಮ್ಮಿ ದುಡ್ಡು ಬರುತ್ತೆ ಅಂತ ಅವ್ರು ಅದನ್ನ ಹತ್ಕೊಂಡು ಹೋಗ್ತಾರೆ.
ಅವ್ರು ನಮ್ಮ ಬದುಕು ಹೆಂಗ್ ನಡೀತೆ ಸರ್ ಹಂಗಾರೆ ಅಲ್ವೇ?
ಆದ್ರೆ ನೀವುಗಳು ಕೂಡ ಎಲ್ಲರೂ ನೋಡಿ ಇವತ್ತು ಹೆಂಗೆ ಒಗ್ಗಟ್ಟಾಗಿದ್ರು, ಮೀಟ್ ಹಾಕೋಕ್ಕೂ ಕೂಡ ಹಂಗೆ ಒಗ್ಗಟ್ಟಾಗಿ.
ಹೌದು ಸರ್, ಹೌದು. ಇಲ್ಲ ದೇವರಾಣೆ, ನಮ್ಮ ಆಟೋದಲ್ಲಿ ಮೀಟ್ರ್ ಹಾಕಿ ನಾವು ಮೀಟ್ರ್ ಹಾಕ್ತೀವಿ ಸರ್ ದೇವರಾಣೆ, ನಾವು ಸುಳ್ಳು ಹೇಳೋಕ್ಕಿಲ್ಲ.
ಅಲ್ಲ, ನಾನ್ ಸಪೋರ್ಟ್ ಇದೀನಿ ಅದಕ್ಕೆ, ಖಂಡಿತವಲ್ಲೂ ನಿಮ್ಮೊಟ್ಟಿಗಿದ್ದೀನಿ.
ಹೌದು ಸರ್, ನಿಮ್ ಬೆಂಬಲ ಇದೆ ನಮಗೆ, ಒಪ್ಕೋತೀವಿ.
ಹಾ
ನಾವ್ ಯಾರು ತಾವು ಮೀಟ್ರ್ ಹಾಕಿ ಅಂದವ್ರೆ ಮೀಟ್ರ್ ಹಾಕಲ್ಲ, 50 ಕೊಡಿ 10 ನಾವು ಕೇಳಲ್ಲ. ಅಮ್ಮ ಮೀಟ್ರ್
ಸರ್ ಈಗ ಏನಾಗೈತೆ ಅಂದ್ರೆ
ಆಯ್ತು,
ಹಾಕ್ತೀರಾ, ಮೀಟ್ರ್ ಹಾಕ್ತೀವಿ,
ಸರ್, ಈಗ ಮೀಟ್ರಿಗೆ
ಫೈನ್ ಸರ್.
ನಾವು ಹೋಯ್ತೀವಿ ಸರ್
ಯಾರು ಬರಲ್ಲ ಸರ್.
ಈಗ ಹಾ
ಅಲ್ವಾ?
ಸರ್, ಇನ್ನೂ ಒಂದು
ಮೀಟ್ರಿಗೆ ಒಂದ್ ಹೇಳ್ತೀನಿ ಕೇಳಿ ಸರ್, ಯಾವ್ದಕ್ಕಾದ್ರೂ ಮೀಟ್ರಿಗೆ ಯಾರು ಬರಲ್ಲ.
ಮಾಡಿ ಅದ್ ಮಾಡಿ ಮತ್ತೆ ಅದು ಬಿಟ್ಬಿಟ್ಟು ಇದನ್ನೆಲ್ಲ ಅಣ್ಣ.
ಓಕೆ, ಏನ್ ಪ್ರಾಬ್ಲಮ್?
ಫಸ್ಟ್ ಆಫ್ ಆಲ್ ಏನ್ ಹೇಳ್ತಾರೆ, ಏನಾಯ್ತದೆ ಹೇಳ್ಬಿಡಿ ಅಂತ ಒಂದೇ ಮಾತು ಹೇಳ್ಬಿಡ್ತಾರೆ ಅವರು.
ಅಣೆ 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 ಒಂದ್ ನಿಮಿಷ ಸುಮ್ಮನಿರಿ
ಹಾ ಹೇಳೋಣ,
ಅಣ್ಣ ಅಲ್ಲಿ ಹೇಳೋದು
ಅಣೆ, ಒಂದ್ ನಿಮಿಷ ನನ್ಗೆ ಒಂದ್
ಬೇಗ ಹೇಳೋಣ.
ಓಪನ್ ಕಣ, ಈಗ ಎಲ್ಲ
ನಿಮಿಷ ಮಾತಾಡಕ್ ಅವಕಾಶ ಕೊಡ್ತೀರಾ ಸರ್?
ಆಯ್ತು, ಅವ್ರು
ಹಿಂಗಾಗೈತೆ ಈಗ. ಮೀಟರ್ ಕೇಳ್ತಾರಲ್ವಾ, ನಾವು ಮೀಟರ್ ಹಾಕ್ತಿವಿ, ಜನ ಏನ್ ಮಾಡ್ತಾರೆ?
ನಾವ್ ಹಾಕ್ತೀವಿ, ಕಸ್ಟಮರ್
ಏನ್ ಮಾಡ್ತಾರೆ? ಎಷ್ಟ್ ಕೊಡ್ತೀರಾ ಕೇಳಿ ಅಂತ ಅಂತಾರೆ. ತಪ್ಪು ಯಾರ್ದು ಸರ್? ಜನದ್ದು ಅಲ್ವಾ?
ಅದನ್ನ ಹೇಳ್ಬೇಕಲ್ವಾ?
ಇರೋದ್ನ ಹೇಳ್ತೀವಿ.
ಕೇಳ್ದವ್ರಿಗಾರು ಹಾಕ್ಬೇಕಲ್ವಾ?
ದೇವ್ರಣೆ.
ಕೇಳ್ದವ್ರಿಗಾರು ಹಾಕಿ. ಆಯ್ತು, ಕೇಳ್ದವ್ರಿಗಾರು ಮೀಟರ್ ಹಾಕಿ.
ಅಂತ ಕೇಳಲ್ಲ. ಆನ್ಲೈನ್ ಬುಕ್ ಮಾಡೋರು ಒಬ್ರು ಮೀಟರ್ ಹಾಕಿ ಅಂತ ಕೇಳಲ್ಲ ಸರ್. ಎಲ್ಲ ಆನ್ಲೈನ್ ಅಲ್ಲೇ ಬರೋದು.
ಹೇಳೋಣ, ನೀವ್ ಹೇಳಿ.
ಸರ್.
ಯಾರು ಬೇಕಾದ್ರೂ ಮಾತಾಡಿ.
ಆನ್ಲೈನ್ ಅಲ್ಲಿ ಬರೋರು, ಓಲೋ, ಊಬರ್, rapido ದಲ್ಲಿ ಬರೋರು ಒಬ್ರು ಮೀಟರ್ ಹಾಕಿ ಅಂತ ಕೇಳಲ್ಲ, ಕೇಳೋದು ಇಲ್ಲ. ಬೈ ಚಾನ್ಸ್ ಯಾರು ಸಿಕ್ಕಿ ಕೇಳಿದ್ರೆ ಎಲ್ಲಿಗೆ ಹೋಗ್ಬೇಕು? ಕುವೆಂಪು ನಗರ. ಎಷ್ಟು ಮೇಡಮ್? 60 ರೂಪಾಯಿ. ಆಯ್ತು ಸರ್. ಮೀಟರ್ ಹಾಕಿ ಯಾರು ಕೇಳಲ್ಲ.
ಸರ್, ಇದೆ 3 ಕಿಲೋಮೀಟರ್ ಪಿಕಪ್ ಮಾಡ್ತಾರೆ, 9 ಕಿಲೋಮೀಟರ್ ಡ್ರಾಪ್ ಮಾಡೋದು 120 ರೂಪಾಯಿ ಅಂತ ಯಾವ ಲೆಕ್ಕಾಚಾರ ನೋಡ್ತಾನೆ?
ಇವತ್ತವರೆಗೂ ಯಾರು ಕೇಳಲ್ಲ ಸರ್ ಮೀಟರ್ ಹಾಕಿ ಅಂತ.
ಊಬರ್ ಅವ್ನು ಎಲ್ಲಿಂದ ಚಾರ್ಜ್ ಕೊಡ್ತಾನೆ ಸರ್ ಅವನು? 3 ಕಿಲೋಮೀಟರ್ ಪಿಕಪ್, 9 ಕಿಲೋಮೀಟರ್ 120 ರೂಪಾಯಿ ಅಂತ. ನಾವು 15 ರೂಪಾಯಿ ಕಿಲೋಮೀಟರ್ ಇರೋದು ಸರ್, ನಮ್ಗೆ 15 ರೂಪಾಯಿನೇ ಕೊಡಿ ಅಮ್ಮ. 10 ಕಿಲೋಮೀಟರ್ ಆಯ್ತಾ? 150 ರೂಪಾಯಿ ಕೊಡಿ, ನಾವು ಕೇಳ್ತೀವಿ.
ಈಗ rapido ನ ಸದ್ಯಕ್ಕೆ ತಡೆ ಹಿಡಿದಿದ್ದಾರೆ. ಸೊ ಮುಂದಿನ ಕಾನೂನು ಕ್ರಮ ಆಗೋವರೆಗೂ, ಕಾನೂನು ಮಾಡೋವರೆಗೂ ಕೂಡ ಓಡಿಸಬಾರ್ದು ಅಂತ ಹೇಳಿದ್ದಾರೆ.
ಹಿಡೀಲಿ ಬಿಡಿ. ಹೌದು ಸರ್, ತಪ್ಪಲ್ವಾ ಅದು?
ಆದ್ರೆ
ಅವ್ನು ನಿಲ್ಸೋವರೆಗೂ ಹೋರಾಟ ಅಂತೂ ನಿಲ್ಸಲ್ಲ ಸರ್.
ಓಕೆ,
ಇದಂತೂ 100ಕ್ಕೆ 100 ಭಾಗ ಹೋರಾಟಕ್ಕಂತೂ ನಾವು ನಿಲ್ಸಲ್ಲ.
ಬನ್ನಿ ಅಣ್ಣ.
ಅದೆಷ್ಟೇ ಜನ ಬಂದು ಹಿಂಗೇ ಕಂಪ್ಲೇಂಟ್ ಕೊಟ್ರು ಚಿಂತಾಗಿಲ್ಲ, ದಿನ ಬೇಕಾದ್ರೆ ನಿಂತ್ಕೊಂಡ್ರು ಪರವಾಗಿಲ್ಲ.
ಮಾಡಬಾರ್ದು ಸರ್, ತಪ್ಪಲ್ವಾ ಸರ್? ಈಗ ನೀವು ನೋಡಿ,
ಇದು ಸೊಲ್ಯೂಷನ್ ಏನು ಹಾಗಾದ್ರೆ?
ನಮ್ಮ ಗಾಡಿಗಳ ಸೇಟುಗಳು, ಫೈನಾನ್ಸ್ ಅವರು ಬಂದು ನಿಂತ್ಕೊಂಡು ಸೀಜ್ ಮಾಡೋದು ಚಿಂತೆ ಇಲ್ಲ,
ಸೊಲ್ಯೂಷನ್ ಏನೂ ಇಲ್ಲ ಸರ್. ಅದ್ರಲ್ಲಿ rapido ಬೈಕ್ ಟ್ಯಾಕ್ಸಿ
ಬಂದೆ
ಹಾ, ಹೌದು, ನಿಲ್ಸಿ ಸರ್ ಅದನ್ನ, ನಿಲ್ಸ್ಬೇಕು ಅದು ಗೌರ್ಮೆಂಟ್ಗೆ ಹೇಳಿ ಅದನ್ನ ನಿಲ್ಸ್ಬೇಕು ಸರ್ ಅದು, ಅಲ್ವಾ?
ನಿಲ್ಸೋವರೆಗೂ ಹೋರಾಟ ನಿಲ್ಸಲ್ಲ ಸರ್. ಇದನ್ನ ಇದು ಎಲ್ಲಿ ಆದ್ರೂ ಅಷ್ಟೇನೆ, ಎಲ್ಲಿಗೆ ಆದ್ರೂ ಅಷ್ಟೇನೆ, ನಾವು ಇಲ್ಲ ಇದ್ದೇವೆ. ಈಗ ಬೇರೆ ಸ್ಟೇಷನ್ ಇರ್ಬೋದು, ಅಲ್ಲಿಗೂ ಕರೆದು ನಾವು ಅಲ್ಲಿಗೂ ಹೋಗಿ ಹೋರಾಟ ಮಾಡ್ತೀವಿ ಸರ್. ಇದು ನಿಲ್ಸೋವರೆಗೂ ಹೋರಾಟ ಮಾಡ್ತಾನೆ ಇರ್ತೀವಿ ಸರ್.
ಓಕೆ,
ಸರ್, ಇವರು
ಹೋರಾಟ ಅಲ್ಲ
ಫೈನ್.
ಬೈಕ್ ಟ್ಯಾಕ್ಸಿಗೆ ಏನಾರ ಪರ್ಮಿಷನ್ ಕೊಟ್ರೆ
ಇಲ್ಲ ಅಂದ್ರೆ rapido ಗೆ ಕಾನೂನು ಮಾಡ್ಕೊಂಡ್ ಬನ್ನಿ, ಅಷ್ಟೇ ಅಲ್ವಾ?
ಬನ್ನಿ ಬನ್ನಿ ಬನ್ನಿ.
ಅಷ್ಟೇ. ನೀವ್ ಯಾರ ಮೇಲೆ ಹೊಟ್ಟೆ ಮೇಲೆ ಹೊಡಿತಾ ಇಲ್ಲ.
ನಾವು ಅವ್ರ ಮೇಲೆ ಹೊಟ್ಟೆ ಯಾಕೆ ನಾವು ಯಾಕೆ ಹೊಡೆಯುವ ಸರ್?
ಸರ್. ಈಗ ಒಂದ್ ಹೇಳ್ತೀನಿ ಕೇಳಿ
ಹಾ
ನಮ್ಮ ಹೊಟ್ಟೆ ಮೇಲೆ ಅವ್ರು ಹೊಡಿತಾ ಇದಾರೆ.
ಇಲ್ಲಿ, ಒಂದ್
ಹಾ ಹಾ
ಈಗ
ಹೇಳ್ತೀನಿ ಕೇಳಿ ಇಲ್ಲಿ.
ಹಾ
ಒಬ್ಬೊಬ್ರು ಬಂದು ಯಾಕೆ
ಈಗ rapido ದವ್ರಿಗೂ ಪರ್ಮಿಷನ್ ಕೊಡ್ಲಿ.
ಹಾ
ನಾವು ಇನ್ಶೂರೆನ್ಸ್ ಕಟ್ತೀವಲ್ಲ, ಎಲ್ಲೋ ಬೋರ್ಡ್ ಅಲ್ವಾ ನಮ್ದು, ಅವ್ರಿಗೂ ಎಲ್ಲೋ ಬೋರ್ಡ್ ಮಾಡ್ಲಿ, ಪರ್ಮಿಷನ್ ಕೊಡ್ಲಿ.
ಹಾ ಕೊಡಿ.
ಅವಾಗ ನಾವು ಬಿಡೋಕಿಲ್ಲ ಸರ್.
ನಾವು ಅದು ಎಷ್ಟು ವರ್ಷದಿಂದ ಓಡಿಸ್ತಾ ಇದ್ರ ನೀವು?
EMI ಕಟ್ಟೋದಿರ್ಲಿ ಸರ್. ಸರ್, ನಾವು 15 ವರ್ಷದಿಂದ ಓಡಿಸ್ತಾ ಇದೀವಿ ಸರ್.
ಓಕೆ, ಏನ್ ಪ್ರಾಬ್ಲಮ್ ಆಯ್ತು?
ಅದೇ ಸರ್, ಈಗೆಲ್ಲ ಹೇಳ್ತಾ ಇದಾರಲ್ಲ ಸರ್, ಅದೇ ಪ್ರಾಬ್ಲಮ್ ಸರ್.
ನಿಮ್ದೇನ್ ಪ್ರಾಬ್ಲಮ್ ಹೇಳಿ ಸರ್?
ಸರ್, ಈಗ ಒಬ್ಬ ಡ್ರೈವರ್ದು ಏನಿದೆ, ಎಲ್ಲ ಡ್ರೈವರ್ದು ಅದೇನೆ ಸರ್ ಇರೋದು. ಎಲ್ಲ ಒಂದೇ ಕುಟುಂಬ ಇದು.
ಸರ್, ಡ್ರೈವರ್ ಅಂದ್ಮೇಲೆ ನಾನು ಅವನು ಇನ್ನೊಬ್ಬ ಹಂಗಿಲ್ಲ ಸರ್, ಎಲ್ಲರೂ ಒಂದೇ.
ನಾವೆಲ್ಲ ಒಂದು ಅಣ್ತಮ್ದಿರ್ತಾನೆ ಇದೆ ಹೊರತು ನಾವ್ ಯಾರು ಇದು ಮಾಡ್ಕೊಂಡಿಲ್ಲ ಸರ್.
ನಾವು ಬದುಕ್ಬೇಕು ಅಂತ ತಾನೇ ಸರ್ ಆಟೋಗಳು ತಗೊಂಡಿರೋದು. 3-3 ಲಕ್ಷ ಬಂಡವಾಳ ಹಾಕ್ಬಿಟ್ಟು ಒಂದೊಂದ್ ತಿಂಗಳು EMI ಕಟ್ಟಕ್ಕಾಗಲ್ಲ ಸರ್ ನಾವು.
ಹೌದು,
ಇವ್ರ ಆ್ಯಪ್ಗಳನ್ನ ನಂಬ್ಕೊಂತಾನೆ ಸರ್ ನಾವು ಗಾಡಿಗಳನ್ನ ಬಂಡವಾಳ ಹಾಕಿರೋದು.
ಎಸ್. ಈಗ
ಇದು wrightnews.